ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಇರ್ತೀಯ ಒಲೆಯರೋನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಯಾಕೋ ಯಾಕೋಸೆ ಹ್ಞೂ ಏ ಲವಡ ಚಪ್ಪಲ್ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣವ್ ಅವನಮ್ಮ ನಾನು ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನರ್ ಮಗನೇ ನಿನ್ನ ನಿಮ್ಗೆ ಹೆಂಗಿಲ್ಲದಂಗೆ ಮಾಡಕ್ಕೆ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಸುಲಭಾಜಿ ಇದಲ್ಲದಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೇ ಸುಳೆ ಮಗನ ಕೇಳಿ ಏನಾಗುತ್ತೋ ಐದು ವರ್ಷ ನಾನು ಶಾಟೆ ಕೇಳಕ್ಕಾಗತ್ತೇನು ನಿನ್ನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯಾ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಮಾತಾಡಿ ಅದನ್ನ ತಂದು ಕೊಡ್ತೀನಿ ನಿನ್ನ ಅಮ್ಮನ ಅವನ್ ಕರ್ಕೊಂಡ್ ಮನೇಲಿ ಹಾಕೊಂಬಲಗಿಸ್ಕೊತಿಯಾ ತಿಂತಾಟೇಲಿ ಎತ್ಬ ಸುಳೆ ಮಗ ಅವನು ತಿಂತಾಟೆ ತಿಂತಾಟೆಲಿ ಎತ್ಬ ನಿನ್ನ ಮನೆಯವ್ರಿಗೆ ಕೇದ್ಬಿಡ್ತಾನ ಅವನು ಬರೀ ದುಡ್ಡಾ ಸುಳೆ ಮಗ ಇಲ್ಲ ನಾನು ದುಡ್ಡು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನ್ ಮಾತಾಡೋದು ತಗೊಂಬರ ಸುಳೆ ಮಗನೇ ನಡಿ ನಿನ್ನ ಅಮ್ಮ ನಡಿಯಾ ಅಣ್ಣಾ ಮರ್ತೇನಾ ಹಲೋ ಅಣ್ಣಾ ಏನು ಮಾಡೋದು ಈಗ ಅಲಿ ನಿಂದೊಂದೇ ಅಣ್ಣಾ ನಿಂದೊಂದೇ ನಮ್ದೆ ಎಲ್ಲಾದಕ್ಕೂ ನೀನೇ ಇಂದೊಂದೇ ಅಲೆ ಎಷ್ಟು ಅಂತ ಏನು ಕತೆ ಕಾಲ್ ಮಾಡೋ ನೀ ಮಾಮೂಲಿ ಕರೀತೋ ಎ ವಾಟ್ಸಾಪ್ ಕಾಲ್ ನೋ ಬೈಟ್ ಅದು ಅಷ್ಟೇ ಅಣ್ಣಾ ಅದೇ गवर्नमेंट ಮಾಡಿದ್ರು ಅಷ್ಟೇ ಅತ್ರ ಇಷ್ಟ ಬೈಲ್ಲ ಲೇ ಇಲ್ಲ ಅಲ್ಲ ಬಿಟ್ಟಿ ಬೇಡ ಕಮ್ಮಿ ಕೊಡಕ ಅಲ್ಲ ವಿಡಿಯೋಗೆ 30% ಆ

ಅದಕ್ಕೇನೆ ನಾನು ಆಗುತ್ತೆ ಅಂತಾನೆ ಮೂರು ಫೈಲ್ ಮಾಡಿಸಿದ್ದು ಇಲ್ಲ ಅಂದಿದ್ರೆ ಹಾ ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಮೇಲೆ ಇನ್ ಮಿಕ್ಕಿದ್ ಮಾಡಿಸ್ಬೋದು ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ ಇವ್ರು ನಮ್ಮ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ ಆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ ಅವ್ರು ಬೇಕು ಅಂದ್ಬಿಟ್ಟು ನಾನು ತಗಲಾಕ್ಬೇಕು ಅಂತ ಆ ಮಯಣ ಎಂ ಎಲ್ ಎ ಹತ್ರ ಹೋಗಿ ಹೇಳಿರೋದು ಹಿಂಗೆ ಆಯ್ತು ಹಿಂಗ ಹಿಂಗೆ ಆಯ್ತು ಅಂತ ಆರ ಹಾಕ್ಬಿಟ್ಟು ಅಣ್ಣ ಅಂತ ಅವ್ರು ಸರಿಯಾಗಿ ಹೊಡೆದ್ರು ಇಲ್ಲಿ ಮೂವತ್ ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಮೂವತ್ ಪರ್ಸೆಂಟ್ ಕೊಟ್ಬಿಟ್ಟು ಯಾರು ಯಾರಿಗೇನ್ ಕೊಡ್ತಿ ಹೇಳುಣ್

ದುಡ್ಡು ಒಂದು ಒಂದು ಲಕ್ಷ ಅಡ್ಜಸ್ಟ್ ಆಯ್ತೈತೆ ನಾನು ನನ್ನ ಕೈ ಒಂಚಾಗಲಿಲ್ಲ ಬುಧವಾರ ದಿನ ನಾನು ಕೊಡ್ತೀನಿ ಆಡಿದ ಮಾತಿಗೆ ತಪ್ಪಲ್ಲಣ ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ನಾನು ನೀವು ಯಾರ ನೀವು ಯಾರಿಗೆ ಹೇಳ್ತಿ ತಲುಪಿಸುತ್ತೆ ಅಲ್ಲಿಗೆ ತಲುಪಿಸ್ತೀವಿ ಇದು ಲೆಟ್ರು ಒಂದು ಹಾಕಿದ್ದೀರಣ ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ ಅದೊಂದು ತಲುಪ್ ತೆಗೆಸ್ಬಿಟಣ ನೀವೇನು ಹೇಳ್ತೀವಿ ಹೇಳಿದ್ದೀರ ಅದನ್ನು ತಿಂಗ್ಳಾಗಿ ತಿಂಗ್ಳು ಮುಗಿಸು

ಅವರಿಗೆ ಕೊಡಬೇಕು ಅಂತ ಮಾಡಿದ್ದೀವಿ ಸರಿ ಅಣ್ಣ ಇವತ್ತು ಇದನ್ನು ಮಾಡು ಅವನು ಬೇರೆ ಕಡೆ ಸರಿನಾ ಒಂದು ಲಕ್ಷ ತೆಗೀದನ್ನು ಕೊಡಲಾನು ನೀನು ಒಟ್ಟಿಗೆ ಬುಧವಾರ ಬುಧವಾರನಿಗೆ ಬುಧವಾರನಿಗೆ ಏನು ಬುಧವಾರ ಕೊಡಲಾನು